ಈ ದಿನದ ವಿಶೇಷತೆ ಗಣಿತದ ಒಗಟುಗಳು. ನಾವು ಪ್ರಶ್ನೆಗಳನ್ನು ಹೇಳುತ್ತೇವೆ, ನೀವು ಉತ್ತರಿಸಿ. ಒಂದನೇ ಪ್ರಶ್ನೆ.
ಪ್ರಶ್ನೆಗಳನ್ನು ಗಟ್ಟಿಯಾಗಿ ಕೇಳಿ.
ಒಂದು ಮನೆಯಲ್ಲಿ ಒಬ್ಬ ಅಜ್ಜ, ಒಬ್ಬ ಮಗ, ಮೊಮ್ಮಗ, ಇಬ್ಬರು ತಂದೆಯರು, ಮಕ್ಕಳಿದ್ದಾರೆ. ಹಾಗಾದರೆ ಅಲ್ಲಿರುವ ಒಟ್ಟು ಜನರು ಎಷ್ಟು?
ಅವರು ಒಂದು ಪ್ರಶ್ನೆ ಕೇಳಿದ್ರು, ನಾನು ಇನ್ನೊಂದ್ಸಲ ಪ್ರಶ್ನೆ ಹೇಳ್ತೀನಿ, ಸರಿಯಾಗಿ ಗಮನ ಇಟ್ಟು ಕೇಳ್ರಿ. ಒಂದು ಮನೆಯಲ್ಲಿ ಒಬ್ಬ ಅಜ್ಜ, ಒಬ್ಬ ಮೊಮ್ಮಗ, ಇಬ್ಬರು ತಂದೆಯರು, ಇಬ್ಬರು ಮಕ್ಕಳಿದ್ದಾರೆ. ಹಾಗಾದರೆ ಅಲ್ಲಿರುವ ಒಟ್ಟು ಜನರು ಎಷ್ಟು? ಸರಿ, ನಾನು ಪ್ರಶ್ನೆ ಕೇಳಿಲಿ. ಒಂದು ಮನೆಯಲ್ಲಿ ಒಬ್ಬ ಅಜ್ಜ, ಒಬ್ಬ ಮೊಮ್ಮಗ, ಇಬ್ಬರು ತಂದೆಯರು, ಇಬ್ಬರು ಮಕ್ಕಳಿದ್ದಾರೆ. ಹಾಗಾದರೆ ಅಲ್ಲಿರುವ ಒಟ್ಟು ಜನರು ಎಷ್ಟು? ಎಷ್ಟು? Very good answer correct. ಜೋರು ಹೇಳ. 3. ಎಷ್ಟು? ಹಾ, ಸರಿಯಾದ ಉತ್ತರ 3. ನೋಡ್ರಿ, ಒಂದು ಮನೆಯಾಗ ಅಜ್ಜ ಅಂದ್ರೆ ಅವರೇ, ತಂದೆ ಅಂದ್ರೆ ಇಬ್ರು, ಅಜ್ಜ ಮಗ ಅವರಿಬ್ರು ತಂದೆಯರು, ಅವ್ರ ಮಗ ಅಂದ್ರೆ ಟೋಟಲ್ ಅಲ್ಲಿರೋ ಕೇವಲ ಎಷ್ಟು ಮಂದಿ? 3. ಓಕೆ.
ಎರಡು ಮುತ್ತುಗಳ ಎರಡನೇ ಪ್ರಶ್ನೆ. ಎರಡು ಎತ್ತುಗಳ ಮುಂದೆ ಒಂದು ಎತ್ತು, ಎರಡು ಎತ್ತುಗಳ ಹಿಂದೆ ಒಂದು ಎತ್ತು, ಎರಡು ಎತ್ತುಗಳ ನಡುವೆ ಒಂದು ಎತ್ತು. ಹಾಗಾದರೆ ಒಟ್ಟು ಎತ್ತುಗಳು ಎಷ್ಟು?
ಗುಡ್ ಆನ್ಸರ್, ಚಪ್ಪಾಳೆ ತೊಡ್ರಿ.
ಚಪ್ಪಾಳೆ ಯಶವಂತಿಗ.
ವ್ಯಕ್ತ ಪದಗಳನ್ನು ಒಳಗೊಂಡ ಗಣಿತದ ಭಾಗವಾಗಿರುವ ನಾನು ನನ್ನ ಹೆಸರು ಹೇಳಿ.
ರಿಪೀಟ್ ಮಾಡಿ ಸರ್.
ಗಣಿತ ಸರಿಯಾದ ಆನ್ಸರ್, ಚಪ್ಪಾಳೆ ಬರಲಿ.
ಬೀಜಗಣಿತ ಸೂಪರ್, ವೆರಿ ಗುಡ್, ವೆರಿ ಗುಡ್. ಚಪ್ಪಾಳೆ ಹೊಡ್ರಿ, ಕ್ಲಾಪ್ಸ್ ಹಾಕ್ಬೇಕ.
ಹಾ, ಓದ್ತೀನವ
ಹಾ, ನೆಕ್ಸ್ಟ್. ಎರಡು ಸಂಖ್ಯೆ
ಸಂಖ್ಯೆಯ ಹೋಲಿಕೆ
ಮಾಡಿದಾಗ
ಮಾಡಿದಾಗ ಮಾತ್ರ ನಾನು ಹುಟ್ಟುವೆನು. ನನಗೊಂದು ಹೆಸರು ಕೊಡಿ.
ಕೋಟ್ಯಪ್ಪಗ ಜೋರಾದ ಚಪ್ಪಾಳೆ.
ನೆಕ್ಸ್ಟ್ ಕ್ವಶನ್.
ಚೆನ್ನಾಗಿ ಮಾಡ್ರಿ, ಯಾರು ಮಾಡ್ರಿ, ಇಲ್ಲ ಚೆನ್ನಾಗಿ ಮಾಡ್ರಿ.
ವ್ಯಾಪಾರದಲ್ಲಿ ಇಂದು ಉಂಟಾದರೆ ನಮಗೆ ಹೆಚ್ಚು ಸಂತೋಷವಾಗುತ್ತದೆ. ಅದರ ಹೆಸರು ಹೇಳುವಿರಾ?
ನೋಡಿ, ಓಕೆ, thank you.
ಎಲ್ಲ ವ್ಯಾಪಾರ ಮಾಡ್ತೀರಿ ಇಲ್ಲಿ, ಎಲ್ಲರೂ ಲಾಭ ಅಂತೀರಲ್ಲ. ಹಾಂ.
ಆರನೇ ಕ್ವಶನ್.
ಆರನೇ ಕ್ವಶನ್. ಆಕಾಶದಲ್ಲಿರುವ ಸೂರ್ಯ, ಗಡಿಯಾರ, ತಿನ್ನುವ ರೊಟ್ಟಿ, ಚಪಾತಿ ಇತ್ಯಾದಿಗಳು ನನ್ನ ಆಕಾರದಲ್ಲಿವೆ. ನಾನು ಯಾರು?
ಓಕೆ.
ಸರಿಯಾದ ಉತ್ತರ.
ಸರಿಯಾದ ಆನ್ಸರ್ ಉತ್ತರ. ಓಕೆ.
ನೆಕ್ಸ್ಟ್.
Next question.
ಅಲ್ಲಿ.
ಏಳನೇ ಪ್ರಶ್ನೆ. ನಾನು ಆಕೃತಿ. ಮಕ್ಕಳಿಗೆ ನಾನು ಎಂದರೆ ಬಲು ಪ್ರೀತಿ. ಖಾರ ಹುಣ್ಣಿಮೆಯಿಂದು ನಾನು ಆಕಾಶ ಎತ್ತರಕ್ಕೆ ಹಾರುವೆನು. ಹಾಗಾದರೆ ನಾನು ಯಾರು?
ಎಂಟನೇ ಕ್ವಶನ್. ನನ್ನ ಎಲ್ಲ ಬಾಹುಗಳು ಮತ್ತು ಕೋನಗಳು ಸಮನಾಗಿದ್ದು ನಾನು ನೇರವಾಗಿ ಎಲ್ಲವೇ ನಿಲ್ಲುವೆ.
ನಿಲ್ಲು.
ಹೇಳಿ, ನಾನ್ಯಾರು?
ಉತ್ತರ ಚೌಕ.
ಹಾಂ, ನೆಕ್ಸ್ಟ್.
ಒಂಬತ್ತನೇ ಕ್ವಶನ್. ನಾನು ಅಳತಿ ನನ್ನ ಅಳತಿ
ನನ್ನ ಅಳತೆ,
ನಿಧಾನಕ್ಕೆ ಹೋದು.
90ಕ್ಕಿಂತ ಹೆಚ್ಚು ಮತ್ತು 90 ಡಿಗ್ರಿಗಿಂತ 180 ಡಿಗ್ರಿಗಿಂತ ಕಡಿಮೆ ಇದೆ.
90 ಡಿಗ್ರಿಗಿಂತ.
ಹಾಗಾದರೆ ನಾನು ಯಾರು?
ಅಲ್ಲ, ನನ್ನ ಅಳತೆ 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ. 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ. ಹೌದಾ ಸರ್?
ಹಾಂ.
10ನೇ ಪ್ರಶ್ನೆ. ಟ್ರೈನಿನ ಹಳಿಗಳಿಗೆ ಉದಾಹರಣೆಯಾಗಿರುವೆ. ನಾನು ಎಂದಿಗೂ ಸೇರುವುದಿಲ್ಲ. ಹಾಗಾದರೆ ನಾನು ಯಾರು?
ಓಕೆ, ಒಂದ್ ಸೆಕೆಂಡ್, ಪ್ರಶ್ನೆ ಕೇಳಿಲಿ. ಟ್ರೈನಿನ ಸಮಾನಾಂತರ ರೇಖೆಗಳು.
ಹಾಂ, ಏನದು? ಸಮಾನಾಂತರ.
ಉತ್ತರ ಕರೆಕ್ಟ್, ಸಮಾನಾಂತರ ರೇಖೆ.